ಇರ್ತಕ್ಕಂಥ ಯಾರೆಲ್ಲ ನಾವು ಆ ಪವಿತ್ರವಾದ ಗಂಗೆಯನ್ನ ಸ್ವೀಕರಿಸ್ತೀವೋ ನಮಗೆಲ್ಲ ಕಂಟಕ ಬಂದು ಒದಗುತ್ತೆ. ಇವತ್ತು ಕಾನೂನಿನ ಉಲ್ಲಂಘನೆ ಮಾಡಿ ರಾಜಕೀಯದ ಒತ್ತಡಕ್ಕೆ ಅಧಿಕಾರಿಗಳು ಮಣಿದು ಗುಲಾಮರಾಗಿ ಕೆಲಸ ಮಾಡೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ರಾಜಕಾರಣಿಗಳು ನೆಲ ಜಲ ಭಾಷೆಗಾಗಿ ಹೋರಾಟ ಮಾಡಬೇಕು, ಕೆರೆ ಕಟ್ಟೆಗಳ ಉಳಿವಿಗಾಗಿ ಹೋರಾಟ ಮಾಡಬೇಕು, ಕನ್ನಡ ಶಾಲೆಗಳ ಏಳಿಗೆಗಾಗಿ ಹೋರಾಟ ಮಾಡಬೇಕು. ಈ ರಾಜಕಾರಣಿಗಳು, ಇವತ್ತಿನ ರಾಜಕಾರಣಿಗಳು ಇವು ಯಾವುದಕ್ಕೂ ಮಾಡ್ತಾ ಇಲ್ಲ. ಅವರವರ ಕ್ಷೇತ್ರದ ಮತದಾರ ಬಂಧುಗಳ ಕ್ಷೇಮವನ್ನ ಕಾಪಾಡಿಕೊಳ್ಳುವುದರಲ್ಲಿ ಅವರು ನಿರತರಾಗಿರಬೇಕು. ಆದರೆ ಅದನ್ನೆಲ್ಲ ಮರೆತು ಎಲ್ಲಿ ಜಾಗ ಮಾಡಬೇಕು, ಎಲ್ಲಿ ಭೂಮಿ ಮಾಡಬೇಕು, ಎಲ್ಲಿ ಕೆರೆ ಕಟ್ಟೆಗಳ ಒತ್ತುವರಿ ಮಾಡ್ಕೋಬೇಕು, ಎಲ್ಲಿ ಸರ್ಕಾರಿ ಜಾಗವನ್ನು ಒತ್ತುವರಿಸ್ಕೋಬೇಕು, ಎಲ್ಲೆಲ್ಲಿ ಲಂಚ ಸಿಗುತ್ತೆ, ಯಾರ ಮನೆ ಹಾಳು ಮಾಡಬೇಕು, ಯಾರ ಮನೆ ದೀಪ ತುಂಬಬೇಕು, ಯಾರು ಚುನಾವಣೆಯಲ್ಲಿ ಎಷ್ಟು ಹಣವನ್ನ ಖರ್ಚು ಮಾಡಿದರೆ ಅದರ 1000 ಪಟ್ಟು ಹಣ ಸಂಪಾದನೆ ಮಾಡುವ ದಿಕ್ಕಲ್ಲಿ ಸಾಗ್ತಾ ಇದ್ದಾರೆ ಇವತ್ತು ರಾಜಕಾರಣಿಗಳು. ಇವತ್ತು ನೋಡಿ, ಈ ಕಬಿನಿ ಜಲಾಶಯದಲ್ಲಿ ಯಾವ ಪಕ್ಷಿಗಳಿಗೂ ಯಾವ ಪ್ರಾಣಿಗಳಿಗೂ ನೆಮ್ಮದಿಯಿಂದ ಜೀವನ ಮಾಡೋಕ್ಕಾಗ್ತಾ ಇಲ್ಲ, ಬದುಕಕ್ಕಾಗ್ತಾ ಇಲ್ಲ. ಇಂಥ ನಾಗರಹೊಳೆ, ಇಂಥ ಕಬಿನಿ ಜಲಾಶಯವನ್ನ ಈ ನಾಡಿನ ಮತದಾರ ಬಂಧುಗಳು ನಾವು ನೀವೆಲ್ಲರೂ ಒಗ್ಗಟ್ಟಾಗಿ ಎದುರಿಸ್ಲಿಲ್ಲ ಅಂದ್ರೆ ಇವ್ರ ಮನೆ ಹಾಳಾಗ, ಇವ್ರ ಮನೆ ಹೆಕ್ಕುಟ್ಟೋಗ, ಇವ್ರ ಮನೆ ದೀಪ ತುಂಬುವಾಗ ಅವಿವೇಕಿ ರಾಜಕಾರಣಿಗಳು, ಭ್ರಷ್ಟ ರಾಜಕಾರಣಿಗಳು, ದೇಶದ್ರೋಹಿ ರಾಜಕಾರಣಿಗಳು, ಹಣಬಾಕ ರಾಜಕಾರಣಿಗಳು ಎಲ್ಲ ಮುಗಿಸ್ಬಿಡ್ತಾರೆ. ಇವತ್ತು ಸಾವಿರಾರು ಎಕರೆಗಳನ್ನ ಆಕ್ರಮಿಸ್ಕೊಂಡಿದ್ದಾರೆ ಇವರು. ನಾಡಿನ ಒಳಗಡೆ ಮೈಸೂರಿನ ಹೃದಯ ಭಾಗದಲ್ಲಿ ಇರ್ತಕ್ಕಂಥ ರೆಸಾರ್ಟ್ಗಳಾಗಿರ್ಬೋದು, ಪ್ರಮುಖವಾದಂಥ ನಗರಗಳಲ್ಲಿರುವ ರೆಸಾರ್ಟ್ಗಳಾಗಿರ್ಬೋದು, ಕ್ಲಬ್ಗಳಾಗಿರ್ಬೋದು, ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಕರ್ನಾಟಕಕ್ಕೆ ರಾಜಧಾನಿ ಅಂತ ಹೇಳಿ ಹೇಳ್ತಾ ಇವಿ ಬೆಂಗಳೂರು, ಆ ಬೆಂಗಳೂರು ಒಳಗಡೆ ಇರ್ತಕ್ಕಂಥ ರಾಜಧಾನಿ ಒಳಗಡೆ ಮಾಡಿರ್ತಕ್ಕಂಥ ರೆಸಾರ್ಟ್ಗಳಲ್ಲಿ ಹೆಣ್ಮಕ್ಳ ಮಾರಣ ಹೋಮ ಆಗ್ತಾ ಇದೆ, ಹೆಣ್ಮಕ್ಳ ಅತ್ಯಾಚಾರ ಮಾಡ್ತಾ ಇದ್ದಾರೆ, ಹೆಣ್ಮಕ್ಳನ್ನ ಕೊಲೆ ಮಾಡ್ತಾ ಇದ್ದಾರೆ, ಹೆಣ್ಮಕ್ಳನ್ನ ರೇಪ್ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಕಾಡಂಚಿನ ಒಳಗೆ ಬೃಹತ್ ಆಕಾರದ ಕಾಡಿನಲ್ಲಿ ದಟ್ಟವಾದ ಅರಣ್ಯ ಪ್ರದೇಶದ ಒಳಗಡೆ.